ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ತಾಂಡವ್ ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಭಾಗ್ಯ ಮೇಲೆ ರಿವೆಂಜ್ ತಗೊಳ್ಳೋದಕ್ಕೆ ತಾಂಡವ್ ಹುಡುಕಿದ ಅದೇನು? ಜೊತೆಗೆ ಈ ಕಡೆ ಭಾಗ್ಯ ಪೂಜಾ ಇಬ್ರು ಕೂಡ ರೆಬೆಲ್ ಆಗಿದ್ ಯಾಕೆ, ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾಗೆ ಮದುವೆ ಮಾಡಬೇಕು ಅಂತ ಮನೆಯವರೆಲ್ಲ ಡಿಸೈಡ್ ಮಾಡ್ತಾರೆ. ಹಾಗಾಗಿ ಒಂದು ಒಳ್ಳೆ ಹುಡುಗನ ಫೋಟೋನ ನೋಡೋದ ಇಲ್ಲಿ ಪೂಜಾ ಇಷ್ಟಪಡ್ತಾಳೆ. ಹಾಗಾಗಿ ಆ ಹುಡುಗನ್ನ ಹುಡುಗಿ ನೋಡೋದಕ್ಕೆ ಕರೆದಿದ್ದಾರೆ. ಇಲ್ಲಿ ಭಾಗ್ಯ ಯಾವುದೇ ರೀತಿ ಮುಚ್ಚುಮರೆ ಮಾಡಬಾರ್ದು ಅಂತ ತನ್ನ ಅಮ್ಮನ ಮನೆಯಲ್ಲೇ ಹುಡುಗಿ ನೋಡೋ ಶಾಸ್ತ್ರವನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಅವರ ಹಳೆ ಮನೆಗೆ ಹೋಗಿದ್ದಾರೆ. ಈ ಕಡೆ ಸುನಂದ್ ಅವರು ಕೇಸರಿ ಬಾತ್ ಉಪ್ಪಿಟ್ಟನ್ನ ನಾನು ಮಾಡ್ತೀನಿ ಅಂತ ಹೋದ್ರೆ ಭಾಗ್ಯ ಅದನ್ನು ಕೂಡ ಮಾಡೋಕ್ ಬಿಡುವುದಿಲ್ಲ. ನಮ್ಮ ಪೂಜಾನೆ ಮಾಡಲಿ, ಎಷ್ಟು ಮಟ್ಟಿಗೆ ಮಾಡ್ತಾಳೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗ್ಲಿ ಅಂತ ಹೇಳಿ ಪೂಜಾ ಕೈಲೇ ಅದನ್ನ ಮಾಡಿಸ್ತಾರೆ. ಪೂಜಾ ಖಂಡಿತ ಅದನ್ನ ಸರಿಯಾಗಿ ಮಾಡಿಲ್ಲ, ಒಳ್ಳೆ ಕಾಂಕ್ರೀಟ್ ಮಾಡ್ದಾಗ ಮಾಡ್ತಾರೆ. ಬಟ್ ಭಾಗ್ಯ ಅದನ್ನ ಕೂಡ ಬೇಡ ಅಂತ ಹೇಳಿ ಮತ್ತೊಮ್ಮೆ ಮಾಡೋಕ್ ಹೋಗ್ತಿಲ್ಲ, ಅದು ಹಾಗೆ ಇರಲಿ ಅಂತ ಹೇಳಿ ಪೂಜಾನ ಕರ್ಕೊಂಡು ರೆಡಿ ಮಾಡ್ತಾರೆ. ತುಂಬ ಮುದ್ದಾಗಿ ತನ್ನ ತಂಗಿ ಕಾಣಿಸ್ತಿರೋದು ನೋಡಿ ತುಂಬಾನೇ ಖುಷಿ ಆಗತ್ತೆ. ಜೊತೆಗೆ ಇಲ್ಲಿ ನಿನಗೆ ಹುಡುಗ ಇಷ್ಟ ಇದ್ದಾನ ಪೂಜಾ ಅಂತ ಪ್ರಶ್ನೆಯನ್ನ ಮಾಡಿದಾಗ ಅಲ್ಲಿ ಪೂಜಾ ಖಂಡಿತ ಅಕ್ಕ ಹುಡುಗ ಇಷ್ಟ ಇದ್ದಾನೆ ಅಂತಾನೆ ಹೇಳ್ತಾಳೆ. ಬಟ್ ಯಾಕೆ ಇಷ್ಟ ಆದ, ಏನು ಏನ್ ಕತೆ ಅಂತ ಭಾಗ್ಯ ವಿಚಾರ ಮಾಡಿದಾಗ ಹುಡುಗ ನೋಡೋಕ್ ಚೆನ್ನಾಗಿದ್ದಾನೆ, ಒಳ್ಳೆ ಕೆಲ್ಸದಲ್ಲಿದ್ದಾನೆ, ಸಂಬಳ ಬರ್ತದೆ, ಮನೆ ಕಟ್ಟಿದ್ದಾನೆ, ಅದಕ್ಕೋಸ್ಕರ ನಂಗೆ ಇಷ್ಟ ಅಂತ ಪೂಜಾ ಹೇಳ್ಬಿಡ್ತಾಳೆ. ಈ ಮಾತನ್ನ ಕೇಳಿದ್ದೆ ಹುಡುಗಿನ್ನೂ ಮೆಚ್ಯೂರಿಟಿ ಬಂದಿಲ್ಲ, ಹಾಗಾಗಿ ಈ ಒಂದು ಹುಡುಗಿ ನೋಡೋ ಶಾಸ್ತ್ರ ಕ್ಯಾನ್ಸಲ್ ಮಾಡ್ಬಿಡೋಣ. ಯಾಕಂದ್ರೆ ಬಾ ಹುಡುಗ ಭಾಗ್ಯ ಪೂಜಾನ ಇನ್ನೂ ಕೂಡ ನಾವು ಮದುವೆ ಮಾಡುವಷ್ಟು ಮೆಚುರಿಟಿ ಅವಳಿಗಿಲ್ಲ, ಹಾಗಾಗಿ ಬೇಡ ಈಗಲೇ ಮದುವೆ ಹೇಳ್ಬಿಡಿ ಅತ್ತೆ ಅವ್ರಿಗೆ ಹುಡುಗನ ಕಡೆಯವ್ರಿಗೆ ಅಂತ ಭಾಗ್ಯ ಹೇಳ್ಬಿಡ್ತಾರೆ. ಎಲ್ರಿಗೂ ಶಾಕ್ ಆಗುತ್ತೆ. ನಾನು ಹುಡುಗ ಯಾಕೆ ಇಷ್ಟ ಅಂದರೆ ಮನೆ ಕಟ್ಟಿದಾನಂತೆ, ನೋಡೋಕೆ ಚೆನ್ನಾಗಿದ್ದಾನಂತೆ, ಒಳ್ಳೆ ಸ್ಯಾಲ್ರಿ ಇದೆಯಂತೆ. ಒಂದು ಹೆಣ್ಣಿಗೆ ಇದು ಯಾವತ್ತೂ ಕೂಡ ಎರಡನೇ ಆಯ್ಕೆ ಆಗಿರಬೇಕು, ಯಾವತ್ತೂ ಮೊದಲನೇ ಆಯ್ಕೆ ಒಂದು ಮಾನಸಿಕ ಸೌಂದರ್ಯ ಇರಬೇಕು, ನಿಜವಾಗ್ಲೂ ಆಂತರಿಕವಾಗಿ ಅವನು ಒಳ್ಳೆಯವನಾಗಿರ್ಬೇಕು, ಒಂದು ಒಳ್ಳೆ ಮನಸ್ಸಿರೋ ವ್ಯಕ್ತಿಯನ್ನ ಮದುವೆ ಆಗಬೇಕು. ಆಗ ಮಾತ್ರ ನಮ್ಮ ಬದುಕು ಚೆನ್ನಾಗಿರೋಕ್ ಸಾಧ್ಯ. ನೋಡೋಕ್ ಚೆನ್ನಾಗಿದ್ದಾನೆ ಅಂತ ಮದುವೆ ಆದ್ರೆ ಆ ಬಣ್ಣ ಮಾಸಿ ಹೋಗುತ್ತೆ, ಆದ್ರೆ ಮಾನಸಿಕ ಸೌಂದರ್ಯ ಕೊನೆವರೆಗೂ ಹಾಗೆ ಇರತ್ತೆ. ಒಂದು ಒಳ್ಳೆ ಹುಡುಗ, ಒಂದು ಒಳ್ಳೆ ಮನಸ್ಸಿನ ಹುಡುಗ, ನಮ್ಮ ಅಭಿಪ್ರಾಯಕ್ಕೆ ಸ್ವಾತ ಸ್ವಾತಂತ್ರ್ಯಕ್ಕೆ ಬೆಲೆ ಕೊಡ್ತಕ್ಕಂಥ ಹುಡುಗನ್ನ ಮದುವೆ ಆದ್ರೆ ಖಂಡಿತ ನಾವು ಬದುಕಿನಲ್ಲಿ ತುಂಬಾನೇ ಚೆನ್ನಾಗಿರ್ತೀವಿ. ಅಂತ ಹುಡುಗನ್ನ ಮದುವೆ ಆಗ್ಬೇಕು. ಆದ್ರೆ ಇನ್ನೂ ಕೂಡ ಪೂಜಾಗೆ ಅಷ್ಟು ಮೆಚುರಿಟಿ ಬಂದಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಸುನಂದ್ ಅವ್ರು ಮಾತ್ರ ಏನು ನನ್ನ ಮಗಳು ತಲೆ ಕೆಡಿಸ್ತಿದ್ಯಾ, ಇಲ್ದಿರೋದನ್ನ ನನ್ನ ಮಗಳು ತಲೆ ತುಂಬ್ತಿದ್ಯಾ, ಇದಕ್ಕಿಂತ ಏನ್ ಬೇಕು, ನೀನ್ ಸುಮ್ಮನೆ ಇದ್ಬಿಟ್ರೆ ಒಳ್ಳೇದು, ನೀನ್ ಮದುವೆ ಮಾಡ್ಬೇಕು ಅಂತಿದ್ಯೋ ಮುರಿಬೇಕು ಅಂತಿದ್ಯೋ ಅಂತ ಭಾಗ್ಯನ ಪ್ರಶ್ನೆ ಮಾಡ್ತಾರೆ. ಬಟ್ ಇಲ್ಲಿ ಧರ್ಮ ಅಂಕಲ್ ಕುಸುಮಾ ಆಂಟಿ ಇಬ್ರು ಕೂಡ ಅದ್ರಲ್ಲಿ ಏನ್ ತಪ್ಪಿದೆ ಸುನಂದ್ ಅವ್ರೆ, ಕಣ್ಣು ಮುಂದೆನೆ ಉದಾಹರಣೆ ಇದೆಯಲ್ವಾ, ನಮ್ಮ ಮಗನಿಂದ ಭಾಗ್ಯ ಬದುಕು ಹೇಗಾಗಿದೆ ನೋಡಿ, ಅಂತವ್ನು ಬರ್ಬೇಕಾ ಪೂಜಾ ಕಟ್ಕೊಳ್ಳೋದಕ್ಕೆ? ಪೂಜಾ ಚೆನ್ನಾಗಿರ್ಬೇಕು, ಮುಂದೆ ಫ್ಯೂಚರಲ್ಲಿ ಅವಳು ಚೆನ್ನಾಗಿ ಬಾಳ್ಬೇಕು ಅಂದ್ರೆ ಒಳ್ಳೆ ಹುಡುಗನ ನೋಡಿ ತಾನೇ ಮದುವೆ ಮಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಕೂಡ ಹೌದು, ನಮ್ಮ ಲಕ್ಷ್ಮಿನ ಮದುವೆ ಮಾಡಿದಾಗ ಯಾವ ರೀತಿ ಯಾವುದೇ ರೀತಿ ಮುಚ್ಚುಮರೆ ಮಾಡಿರಲಿಲ್ಲ. ನಾವು ಎಲ್ಲವನ್ನ ಕೂಡ ಮುಚ್ಚುಮರೆ ಮಾಡದೆ ಹೇಳಿದ್ವಿ, ಒಳ್ಳೆ ಹುಡುಗನ್ನ ನೋಡಿ ಮದುವೆ ಮಾಡಿದ್ವಿ, ಅದೇ ರೀತಿ ಪೂಜಾನ ಕೂಡ ನಾನು ಒಳ್ಳೆ ಹುಡುಗನ ನೋಡೇನೆ ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಪೂಜಾಗೆ ನಿನಗೆ ನನ್ನ ಒಂದು ಒಪಿನಿಯನಿಂದ ಬೇಜಾರಾಗಿದೆಯಾ ಪೂಜಾ ಅಂದಾಗ, ಇಲ್ಲ ಅಕ್ಕ, ನಿಜವಾಗ್ಲೂ ನನ್ನ ಕಣ್ ತೆರೆಸಿದ್ಯಾ, ನಿಜವಾಗ್ಲೂ ನೀನು ಹೇಳೋ ಮಾತು ನೂರಕ್ಕೆ ನೂರು ನಿಜ, ನನಗೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇದೆ, ನೀನು ಯಾರನ್ನ ಹೇಳಿ ತೋರಿಸಿ ಮದುವೆ ಆಗುವಂತೀಯೋ ನಾನು ಅವ್ರನ್ನ ಮದುವೆ ಆಗ್ತೀನಿ ಅಂತ ಪೂಜಾ ಹೇಳ್ತಾರೆ. ಅತ್ತೆ ಹುಡುಗನ ಕಡೆಯವ್ರಿಗೆ ಹೇಳಿದ್ರಿ ಅಲ್ವಾ ಅಂದಾಗ, ಅಯ್ಯೋ ಮರ್ತೇ ಹೋಯ್ತಲ್ಲ ಭಾಗ್ಯ ಅಂತ ಕುಸುಮವ್ರು ಹೇಳ್ತಾರೆ. ಅಷ್ಟರಲ್ಲಿ ಪುರೋಹಿತರು ಹುಡುಗನ್ ಕರ್ಕೊಂಡು ಬಂದೇ ಬಿಡ್ತಾರೆ. ಇನ್ನೇನು ಹುಡುಗ ಬಂದಿದ್ದಾಯ್ತಲ್ಲ ಅನ್ನೋ ಹುಡುಗಿ ನೋಡೋ ಶಾಸ್ತ್ರ ಆಗ್ಬಿಡ್ಲಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ ಒಳಗಡೆ ಕರೀತಾರೆ. ಈ ಕಡೆ ಹುಡುಗ ಏನು ಮಾಡ್ತಿದ್ದಾನೆ ಏನು ಅಂದಾಗ ಎಲ್ಲದಕ್ಕೂ ಅಮ್ಮನೇ ಉತ್ತರ ಕೊಡ್ತಿರ್ತಾರೆ. ಸರಿ ಆಯಿತು, ಹುಡುಗಿ ನೋಡೋ ಶಾಸ್ತ್ರವನ್ನ ಮಾಡೋಣ ಅಂದಾಗ ಇಲ್ಲಿ ಪೂಜಾ ಕೈಲಿ ಉಪ್ಪಿಟ್ಟು ಕೇಸರಿ ಬಾತನ್ನ ಭಾಗ್ಯ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಅದನ್ನು ತಿಂತಿದ್ದಾಗೆ ಯಾರು ಮಾಡಿದ್ದು ಇದನ್ನ ಅಂತ ಅವ್ರು ಕೇಳ್ತಿದ್ರೆ, ಇದನ್ನ ನನ್ನ ತಂಗಿ ಪೂಜಾನೆ ಮಾಡಿದ್ದು, ನಿಜ ಹೇಳಬೇಕು ಅಂದ್ರೆ ಅವಳಿಗೆ ಅಡುಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ನೀವೇ ಯಾರಾದರೂ ಮಾಡ್ಬಹುದಿತ್ತಲ್ವಾ ಅಂತ ಹುಡುಗನ ತಂದೆ ಹೇಳಿದಾಗ, ನಾವೇ ಮಾಡ್ಬಹುದಿತ್ತು, ಆದರೆ ಮುಚ್ಚುಮರೆ ಮಾಡಿದಾಗ ಆಗತ್ತಲ್ವಾ, ನನ್ನ ತಂಗಿಗೆ ಬರೋದಿಲ್ಲ ಅನ್ನೋದು ನಿಮಗೆ ಗೊತ್ತಾಗಬೇಕು, ಅವಳಿಗೆ ಸೀರೆ ಕೂಡ ಉಡ್ ಉಟ್ಕೊಳ್ಳೋಕೆ ಬರುವುದಿಲ್ಲ, ಆದರೆ ನಾನು ಮಾತು ಕೊಡ್ತೀನಿ, ಮದುವೆ ಆಗೋಕ್ಕೂ ಮುನ್ನ ಎಲ್ಲವನ್ನ ಅವಳು ಕಳ್ತೆ ಕಡಿತಾಳೆ, ನಾನು ಕಲಿಸ್ತೀನಿ ಅಂತಾರೆ. ಈ ಕಡೆ ಕುಸುಮ ಅವ್ರು ಕೂಡ ಹೌದು, ನಾನು ಭಾಗ್ಯ ಪೂಜೆನ ಎಲ್ಲ ರೀತಿ ಕೂಡ ತಯಾರು ಮಾಡಿಬಿಡ್ತೀವಿ ಮದುವೆ ಒಳಗೆ ಅಂತ ಕೂಡ ಅವರು ಹೇಳ್ತಾರೆ. ಜೊತೆಗೆ ಇದೆಲ್ಲ ನಿಮಗೆ ಇಷ್ಟ ಆಗಿದ್ರೆ ನಾವು ಮುಂದುವರಿಸಬಹುದು ಅಂತ ಭಾಗ್ಯ ಹೇಳಿದಾಗ, ನಿಮ್ಮ ಪ್ರಾಮಾಣಿಕತೆ ನಮಗೆ ತುಂಬಾ ಇಷ್ಟ ಆಯಿತು ಅಂತ ಹುಡುಗನ ಫ್ಯಾಮಿಲಿ ಹೇಳ್ತಾರೆ. ಖಂಡಿತ ನಮ್ಮ ತಮ್ಮ ಬರಬೇಕಾಗಿದೆ, ಅವನು ಕೂಡ ಬಂದ್ಬಿಡ್ಲಿ, ಖಂಡಿತವಾಗ್ಲೂ ನಮಗೆ ನಿಮ್ಮ ಜೊತೆ ಸಂಬಂಧ ಬೆಳೆಸೋಕೆ ಇಷ್ಟ ಇದೆ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ನಾನು ಹುಡುಗನ್ನ ಒಂದಷ್ಟು ಪ್ರಶ್ನೆಗಳನ್ನ ಕೇಳಬೇಕು ಅಂತಾರೆ. ಹುಡುಗ ಕೂಡ ಸರಿ ಆಯಿತು ಕೇಳಿ ಅಂದಾಗ, ನನ್ನ ತಂಗಿ ಒಂದು ಜಿಮ್ಮಲ್ಲಿ ಕೆಲಸ ಮಾಡ್ತಿದ್ದಾಳೆ, ಮದುವೆ ಆದಮೇಲೆ ಕೆಲ್ಸಕ್ಕೆ ಹೋಗಬೇಕಾ ಅಥವಾ ಮನೇಲಿ ಇರಬೇಕಾ ಅಂತ ಬಯಸ್ತೀರಾ ಅಂತ ಭಾಗ್ಯ ಕೇಳಿದಕ್ಕೆ, ಏನಿಲ್ಲ, ನಾನು ಯಾವುದೇ ರೀತಿ ಅವ್ರ ಸ್ವಾತಂತ್ರ್ಯಕ್ಕೆ ಅಡ್ಡ ಬರುವುದಿಲ್ಲ, ಅವ್ರಿಗೆ ಇಷ್ಟ ಇದ್ದರೆ ಹೋಗ್ಬೋದು ಅಂತ ಕೂಡ ಹೇಳ್ತಾರೆ. ಇದು ಭಾಗ್ಯಕ್ಕೆ ತುಂಬ ಇಷ್ಟ ಆಗತ್ತೆ. ತದನಂತರ ನೀವು ಎಲ್ಲಿ ಕೆಲಸ ಮಾಡ್ತಿರೋದು ಅಂತಷ್ಟು ಅಮ್ಮ ಬಂದು ನನ್ನ ಮಗ ದೊಡ್ಡ ಎಮ್ ಎನ್ ಸಿ ಕಂಪ್ನಿ ಕೆಲಸ ಮಾಡ್ತಿದ್ದಾನೆ ಅಂತ ಮತ್ತು ಬಾಯಿ ಹಾಕ್ಬಿಡ್ತಾರೆ. ಈ ಕಡೆ ಹುಡುಗ ಅಮ್ಮ ಎಸ್ ಸತಿ ನಮ್ಮ ಸುಳ್ಳು ಹೇಳ್ತೀಯ, ಅವ್ರು ಎಷ್ಟು ಪ್ರಾಮಾಣಿಕವಾಗಿ ಎಲ್ಲವನ್ನ ಕೂಡ ಮುಚ್ಚುಮರೆ ಇಲ್ಲದೆ ಹೇಳಿದ್ದಾರೆ, ಸಾಕು ಸುಮ್ಮನಿರು ಅಂತ ಹೇಳಿ ನಾನು ಒಂದು ಸ್ಟಾರ್ಟಪ್ ಕಂಪ್ನಿಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಎಷ್ಟು ಸ್ಯಾಲ್ರಿ ಅಂತದಾಗಿ ಒಳ್ಳೆ ಸ್ಯಾಲ್ರಿನೇ ಬರುತ್ತೆ ಅಂತ ಕೂಡ ಹೇಳ್ತಾರೆ. ನನ್ನ ಅಮ್ಮಂಗೆ ಸ್ಟಾರ್ಟಪ್ ಕಂಪ್ನಿ ಅಂದ್ರೆ ಇಷ್ಟ ಇಲ್ಲ, ಅದಕ್ಕೆ ಎಮ್ ಎನ್ ಸಿ ಕಂಪ್ನಿ ಅದು ಇದು ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನಾನು ಯಾವುದೇ ಎಮ್ ಎನ್ ಸಿ ಕಂಪ್ನಿಲಿ ವರ್ಕ್ ಮಾಡ್ತಿಲ್ಲ, ಸ್ಟಾರ್ಟಪ್ ಕಂಪ್ನಿಲೇ ವರ್ಕ್ ಮಾಡ್ತಿರೋದು ಅಂತ ಹುಡುಗ ಹೇಳಿದಾಗ ಈ ಕಡೆ ಭಾಗ್ಯಗೆ ನಿಮ್ಮ ಪ್ರಾಮಾಣಿಕತೆ ನಂಗೆ ತುಂಬಾ ಇಷ್ಟ ಆಯಿತು ಅಂದಾಗ ಇದಕ್ಕೆ ನೀವೇ ಸ್ಫೂರ್ತಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಭಾಗ್ಯ ನಮ್ಗೆ ಹಾಗಿದ್ರೆ ಎಲ್ಲ ರೀತಿ ಇಷ್ಟ ಆಗಿದೆ, ಸಂಬಂಧ ಬೆಳೆಸ್ಬೋದು ಅಂದಾಗ ನಮ್ಮ ತಮ್ಮ ಬಂದ್ಬಿಡ್ಲಿ, ನಮಗೂ ಇಷ್ಟ ಆಗಿದೆ, ಅವನು ಒಮ್ಮೆ ನೋಡ್ಬಿಟ್ರೆ ನಾವು ಸಂಬಂಧ ಮುಂದುವರಿಸ್ಬೋದು, ಅವನು ಅವನೇ ನಮಗೆ ತುಂಬಾ ಮುಖ್ಯವಾಗಿ ನೋಡಬೇಕಾಗಿರೋದು ಅಂತಾರೆ. ಅದು ಬೇರೆ ಯಾರು ಅಲ್ಲ, ಯಾರು ತಾಂಡವ್ಗೆ ಕಾಲ್ ಮಾಡಿದ್ರು, ಅವ್ರು ಕಾಲ್ ಮಾಡ್ತಿದ್ದಾಗೆ ಎಷ್ಟು ಖುಷಿಯಿಂದ ತಾಂಡು ಭಾಗ್ಯ ಮೇಲೆ ರಿವೆಂಜ್ ತಗೋಬೇಕು ಅಂತ ಹೊರಟಿದ್ರು, ಅದೇ ವ್ಯಕ್ತಿ ಇಲ್ಲಿ ಹುಡುಗನ್ನ ಸೊ ಮಾವ ಆಗಿದ್ದಾರೆ. ಅವರು ಎಂಟ್ರಿ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂತಿದ್ದಾಗೆ ಶಾಕ್ ಆಗ್ತಾರೆ ಎಲ್ಲರೂ ಕೂಡ. ಏನು ಮಾತಾಡ್ತಿದ್ಯಾ ನೀನು ಅಂತ. ಈ ಹುಡುಗಿ ಅಕ್ಕ ಇದಾರಲ್ವಾ, ಇವ್ರ ಗಂಡ ಎಲ್ಲಿ ಅಂತ ಕೇಳಿದಾಗ ಸುನಂದವರು ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ. ಬಟ್ ಭಾಗ್ಯ ಏನಮ್ಮ ಯಾಕೆ ಸುಳ್ಳು ಹೇಳ್ತಿದ್ಯಾ ಅಂದಾಗ ನೀನು ಸುಮ್ಮನಿರು ಅಂತ ಹೇಳಿ ಸುಳ್ಳು ಹೇಳಿದಾಗ ಹಾಗಿದ್ರೆ ಹುಡುಗನ್ ಇದು ಭಾವನ ಕರೆಸಿ ಅಂತ ಹಟ್ಟಕ್ಕೆ ಬೀಳ್ತಿದ್ದಾರೆ. ಈ ಕಡೆ ಅಷ್ಟರಲ್ಲಿ ತಾಂಡವ ಎಂಟ್ರಿ ಕೊಡ್ತಾರೆ. ತಾಂಡವ ಎಂಟ್ರಿ ಕೊಡ್ತಿದ್ದಾಗೆ ಎಲ್ರಿಗೂ ಶಾಕ್. ನಾನೇ ಈ ಹುಡುಗಿ ಅಕ್ಕ ಭಾಗ್ಯ ಇದಾರಲ್ವ ಅವರ ಹಸ್ಬೆಂಡ್ ಅಂತ ಹೇಳ್ತಾರೆ. ಜೊತೆಗೆ ಏನಾಯ್ತು ಏನು ಅಂತದ್ದಾಗೆ ಆ ವ್ಯಕ್ತಿ ಈ ಹುಡುಗಿ ಅಕ್ಕ ಇದ್ದಾಳಲ್ವ ಅವಳು ಗಂಡ ಬೇಡ ಅಂತ ಬಿಟ್ಟು ಬಂದಿದ್ದಾಳಂತೆ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಮತ್ತೆ ಧರ್ಮ ಅಂಕಲ್ ಇಲ್ಲ ಇಲ್ಲ ನನ್ನ ಮಗನೇ ಬಿಟ್ಟಿದ್ದು, ನನ್ನ ಮಗ ಅಯೋ ಅಯೋಗ್ಯ ಅವ್ನು ಯೋಗ್ಯನಲ್ಲ, ನಾವೇ ಹೇಳ್ತಿದ್ದೀವಿ ತಾನೇ ನೋಡಿ ನಾವು ಸೊಸೆ ಜೊತೆ ಇದ್ದೀವಿ, ಅಲ್ಲೇ ತಿಳ್ಕೊಳ್ಳಿ ನಮ್ಮ ಸೊಸೆ ಎಷ್ಟು ಒಳ್ಳೆಯವರು ಅಂತ ಹೇಳ್ತಿದ್ರೆ. ಈ ಕಡೆ ತಾಂಡವ್ ಈ ಭಾಗ್ಯ ಇದ್ದಾಳಲ್ಲ ಒಂಥರ ಸ್ಲೋ ಪಾಯ್ಸನ್ ಇದ್ದ ಹಾಗೆ ಮಾತಲ್ಲೇ ಮರ್ಸ್ಬಿಡ್ತಾಳೆ. ನೋಡಿ ನನ್ನ ಅಪ್ಪ ಅಮ್ಮನೇ ನನ್ನಿಂದ ದೂರ ಮಾಡಿಬಿಟ್ಟಿದ್ದಾಳೆ, ಯಾವುದೇ ಕಾರಣಕ್ಕೂ ಇವ್ರನ್ನ ನಂಬೇಡಿ, ಭಾಗ್ಯ ಸರಿ ಇಲ್ಲ, ಅಪ್ಪ ಮಕ್ಕಳನ್ನೇ ದೂರ ಮಾಡಿದಾಳೆ ಅಂತ ಹೇಳಿದಾಗ ಏನಮ್ಮ ಭಾಗ್ಯ ಪ್ರಾಮಾಣಿಕತೆ ಅದು ಇದು ಅಂತ ಈಗ ನೋಡಿದ್ರೆ ಈ ವಿಷಯನೇ ಮುಚ್ಚಿಟ್ಟಿದ್ಯಾ? ಖಂಡಿತ ಇಲ್ಲ, ನಮ್ಗೆ ಯಾವುದೇ ಕಾರಣಕ್ಕೂ ಈ ಸಂಬಂಧ ಇಷ್ಟ ಇಲ್ಲ. ಯಾವಾಗ ಅಕ್ಕ ಡಿವೋರ್ಸ್ ಅಂತ ಗೊತ್ತಾಯ್ತು ಆಗ್ಲೇ ನಿರ್ಧಾರ ಮಾಡಿದ್ವಿ, ಅಕ್ಕನ ಚಾಳಿನೇ ತಂಗಿಗೂ ಕೂಡ ಬರುತ್ತೆ, ಎಂಥ ಸಂಬಂಧನೇ ಬೇಡ ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ಫುಲ್ ಖುಷಿ ಪಡ್ತಿದ್ರೆ ಈ ಕಡೆ ಭಾಗ್ಯಗೆ ತನ್ನಿಂದ ತನ್ನ ತಂಗಿ ಮದುವೆ ನಿಂತು ಹೋಗ್ತಿದೆ ಅಂತ ಬೇಜಾರಾಗ್ತದೆ. ಈ ಕಡೆ ಪೂಜಾ ಒಬ್ಬೊಬ್ರು ಒಂದೊಂದು ಮಾತಾಡ್ತಾ ಇರ್ಬೇಕಾದ್ರೆ ಈ ಕಡೆ ಪೂಜಾ ಸಾಕು ನಿಲ್ಲಿಸಿ, ನಿಮ್ಮನ್ನ ನಾನೇ ಮದುವೆ ಆಗೋದಿಲ್ಲ ಅಂತ ಹೇಳಿ ಎಲ್ರಿಗೂ ಕೂಡ ಬೀಳ್ಕೊಡ್ತಿದ್ದಾರೆ. ಫೈನಲಿ ಈ ಕಡೆ ತಾಂಡವ್ ಭಾಗ್ಯನ ಸೋಲ್ಸಿ ಮೆರೀತಿದ್ದೀನಿ ಅಂತ ಅನ್ಕೊಂಡಿದ್ದಾರೆ. ಹಾಗಿದ್ರೆ ಭಾಗ್ಯ ಸೋತೋದ್ರ ಅಥವಾ ಇಂಥವ್ರಿಗೆ ಮದುವೆ ಮಾಡೋದು ತಪ್ಪಲ್ಲ, ಇದಕ್ಕೆ ನಿಮ್ಮ ಕೊಡುಗೆನೇ ಜಾಸ್ತಿ, ನಿಮ್ಮಿಂದಾನೇ ಒಳ್ಳೇದಾಯ್ತು ಅಂತ ಹೇಳಿ ತಾಂಡವ್ಗೆ thanks ಹೇಳ್ತಾರೆ. ಅಥವಾ ತಂಗಿ ಮದುವೆನ ಮುರಿದು ಹಾಕಿದಂಥ ತಾಂಡವ್ ಪಾಲಿಗೆ ತಾಂಡವ ತಾಂಡವ ರೂಪನೇ ತಾಳ್ಬಿಡ್ತಾರೆ ಭಾಗ್ಯ. ಏನಾಗುತ್ತೆ ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡುವುದನ್ನು ಮರಿಬೇಡಿ.